ನಮಸ್ಕಾರ ಮಕ್ಕಳೇ, ಇದು ಗಣಿತ 10ನೇ ತರಗತಿ ಭಾಗ 1, ಅಧ್ಯಾಯ 1. ಇದು ಹಳೆ ಪುಸ್ತಕ ಆಗಿರೋದ್ರಿಂದ ಇದು 1 8ನೇ ಪಾಠ ಇದೆ, ವಾಸ್ತವ ಸಂಖ್ಯೆಗಳು. ಈ ಪಾಠದಲ್ಲಿ ಇದನ್ನು ನಾವು ಅಭ್ಯಾಸ 1.1ರಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಭಾಳ ಸುಲಭ ಇದ್ದಾವೆ. ನಿಮಗೆ 10ನೇ ತರಗತಿ ಸಿಲೆಬಸ್ಸೇ ಬೇಡ, ನೀವು ಈಗಾಗಲೇ ಲಾಸ ಮತ್ತು ಮಾಸ ಕಂಡುಹಿಡಿದಿರ್ತೀರಿ, ಅದ್ರ ಮೇಲೆ ಈ ಲೆಕ್ಕಗಳು. ಒಂದನೇ ಲೆಕ್ಕ ಓದೋಣ. ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಅಂದರೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಆಗ್ತಕ್ಕಂಥ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳು ಅಂತ ಕರೀತಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಒಂದು ಸಂಯುಕ್ತ ಸಂಖ್ಯೆ ಅಥವಾ ವಿಭಾಜ್ಯ ಸಂಖ್ಯೆ. ಅದನ್ನು ನಾವು ಭಾಗಿಸ್ತಾ ಹೋಗಬೇಕು. ಯಾವ ಸಂಖ್ಯೆಗಳಿಂದ? ಅವಿಭಾಜ್ಯ ಅಪವರ್ತನಗಳಿಂದ. ನಾವು ನೋಡ್ತಾನೆ 14 7ರಿಂದ ಭಾಗ ಆಗುತ್ತೆ. 7 2 14, 0 7 ಅಂತಕ್ಕಂಥದ್ದು ಇದು ಅವಿಭಾಜ್ಯ ಸಂಖ್ಯೆ. 7 ಅಂತಕ್ಕಂಥದ್ದು 1ರಿಂದ ಭಾಗ ಆಗುತ್ತೆ, 7ರಿಂದ ಭಾಗ ಆಗುತ್ತೆ, ಬಿಟ್ಟರೆ ಬೇರೆ ಯಾವ ಸಂಖ್ಯೆಯಿಂದನೂ ಭಾಗ ಆಗಲ್ಲ. ಇಂಥ ಒಂದು ಎರಡೇ ಅಪವರ್ತನಗಳು ಹೊಂದಿರತಕ್ಕಂಥ ಒಂದು ಸಂಖ್ಯೆಗಳನ್ನೇ ಅವಿಭಾಜ್ಯ ಅಪವರ್ತನಗಳು ಅಂತ ಕರೀತಾರೆ. ಈ ರೀತಿ 7ರಿಂದ ಭಾಗಿಸಿದ್ವಿ, 20ನ್ನು ಮತ್ತೆ 2ರಿಂದ ಭಾಗಿಸ್ತೀವಿ, 2 10 20. ತಿರ್ಗಾ 10ನ್ನು 2ರಿಂದ 2 5 10, 5 1 5, 7 2 2 5 ಇವೆಲ್ಲ ಅವಿಭಾಜ್ಯ ಅಪವರ್ತನಗಳು. ಇವನ್ನ ಗುಣಿಸಿದಾಗ 140 ಬರುತ್ತೆ. ಹಾಗಾಗಿ ಇವನ್ನ ಗುಣಿಸಿ ಬರೆಯೋಣ. ಮೊದಲೇ ಸಣ್ಣವು ಬರೆಯೋಣ. 2 ಸಣ್ಣವು 2 ಸತಿ ಇಂಟು 5 ಇಂಟು 7. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ 140ನ್ನು ಬರೆದ್ವಿ. ಅದೇ ರೀತಿ 156ನ್ನು ಇದು 3ರಿಂದ ಭಾಗ ಆಗುತ್ತೆ. ಹೆಂಗಂದರೆ 3 5 15, 3 2 6, ಇದು 2 52. ಇದು ಸಮಸಂಖ್ಯೆ, ಸರಿ ಸಂಖ್ಯೆ ಆಗಿರೋದ್ರಿಂದ 2ರಿಂದ ಭಾಗ ಆಗುತ್ತೆ. 2 2 4, 1 ಉಳಿತು 12, 2 6 12. ನೆಕ್ಸ್ಟ್ 26 ಕೂಡ ಸರಿ ಸಂಖ್ಯೆ, 2ರಿಂದ ಭಾಗ ಆಗುತ್ತೆ. 2 1 2, 2 3 6. 13 ಅಂತಕ್ಕಂಥದ್ದು 13ರಿಂದನೇ ಭಾಗ ಆಗುತ್ತೆ. ಯಾಕಂದರೆ ಇದು ಅವಿಭಾಜ್ಯ ಅಪವರ್ತನ ಆಗಿದೆ, ಬೇರೆ ಸಂಖ್ಯೆಯಿಂದ ಭಾಗ ಆಗೋಲ್ಲ. ಹಾಗಾಗಿ ಇಲ್ಲಿ 1 ಬರೋವರೆಗೂ ನಾವು ಭಾಗಿಸ್ತಾ ಹೋಗ್ಬೇಕು. ಪ್ರತಿಯೊಂದು ಸಂಖ್ಯೆಯನ್ನು ಕೆಳಗಡೆ 1 ಬರೋವರೆಗೂ ನಾವು ಭಾಗಿಸ್ತಾ ಹೋಗ್ಬೇಕು. ಆಗ ನಾವು ಸಂಪೂರ್ಣವಾಗಿ ಭಾಗವಾಗಿದೆ ಅಂತಂದೇಳಿ. ಈಗ ನಾವು 2 2ನ್ನು ಫಸ್ಟಿಗೆ ಬರ್ಕೊಳ್ಳೋಣ, ಆಮೇಲೆ 3 ಇಂಟು 13. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದ್ವಿ. ಮೂರನೇದು 3825. ಬಿಡಿ ಸ್ಥಾನದಲ್ಲಿ ನೋಡ್ರಿ 5 ಇದೆ, ಹಾಗಾಗಿ 5ರಿಂದ ಭಾಗಿಸ್ಕೊಂತ ಹೋಗೋಣ. 5 ಏಳೆ 35, 38ರಾಗ 35 ಹೋಯ್ತು, ಇನ್ನು 3 ಉಳಿತು, ಪಕ್ಕದಾಗ 2 ಐತೆ, 32 ಆಯಿತು. 5 6 30, 2 ಉಳಿತು, ಪಕ್ಕದಾಗೆ 5 5 25 ಆಯಿತು, 5 5 25, ಮತ್ತೆ 5 ಉಳ್ದತೆ, ಹಾಗಾಗಿ 5ರಿಂದ ಭಾಗಿಸೋಣ. ಬಿಡಿ ಸ್ಥಾನದಲ್ಲಿ 5 ಇದ್ದರೆ 5ರಿಂದ ಭಾಗ ಆಗುತ್ತೆ ಸಂಖ್ಯೆ. 5 1 5, 7ರಾಗೆ 5 ಹೋದರೆ 2, ಪಕ್ಕದಾಗ 6 ಐತು, 26 ಆಯಿತು. 5 ಐದಲೇ 25, 26ರಾಗ 25 ಹೋಯಿತು, ಇನ್ನು 1 ಉಳಿತು, 15 ಆಯಿತು. 5 ಮೂರಲೇ 15. ಮತ್ತು ಇವು 3ರಿಂದ ಭಾಗ ಆಗುತ್ತೆ. 3 ಐದಲೇ 15, 3 ಒಂದಲೇ 3, ಮತ್ತು ಕೂಡ 3ರಿಂದ ಭಾಗ ಆಗುತ್ತೆ. 5 1 6 ಅಲ್ವಾ, 6 3 2 6 ಭಾಗ ಆಗುತ್ತೆ. ಹಾಗಾಗಿ 3ರಿಂದ ಭಾಗ ಆಗುತ್ತೆ. 3 ಒಂದಲೇ 3, 2 ಉಳಿತು, 3 ಏಳೇ 21. ತಿರ್ಗಿ 17 ಬೇರೆ ಯಾವ ಸಂಖ್ಯೆಯಿಂದನೂ ಭಾಗ ಆಗಲ್ಲ, ಅದು ಸ್ವತಃ ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ 17ರಿಂದನೇ ಭಾಗಿಸೋಣ. 17 ಒಂದಲೇ 17. ಈಗ ಬಂದಿರತಕ್ಕಂಥ ಅವಿಭಾಜ್ಯ ಅಪವರ್ತನಗಳನ್ನು ಗುಣಲಬ್ಧವಾಗಿ ಬರೆಯೋಣ. ಮೊದಲೇ ಸಣ್ಣವು ಬರೆಯೋಣ. 3 × 3 × 5 × 5 × 17. ನೆಕ್ಸ್ಟ್ 5005ನ್ನು ಬಿಡಿ ಸ್ಥಾನದಲ್ಲಿ 5 ಇದೆ, 5ರಿಂದ ಭಾಗಿಸ್ಬೋದು. 5 1 5, 5 0 0, 5 0 0, 5 1 5. ಮತ್ತು ಇದು 11ರಿಂದ ಭಾಗಾಗುತ್ತೆ. 11 9 99, 100ರಾಗೆ 99 ಹೋದ್ರೆ ಇನ್ನು 1, ಪಕ್ಕದಾಗ 1 ಐತೆ, 11 ಆಯಿತು. 11 1 11. ನೆಕ್ಸ್ಟ್ ಇದು 7ರಿಂದ ಭಾಗ ಆಗುತ್ತೆ. 7 1 7, 7 ಹೊರಟೋಯ್ತು, ಇಲ್ಲಿ 21 ಉಳಿದೈತೆ. 7 3 21. ನೆಕ್ಸ್ಟ್ 13 ಉಳಿತು, 13 1 13. ಯಾವುದೇ ಸಂಖ್ಯೆ 11ರಿಂದ ಭಾಗ ಆಗುತ್ತೋ 7ರಿಂದ ಭಾಗ ಆಗುತ್ತೆ ಅನ್ನೋದಕ್ಕೆ ನಾವು ಮೊದಲೇ ನೋಡ್ಬೇಕು. ಇದು ಸರಿ ಸಂಖ್ಯೆ ಆಗಿದ್ದರೆ 2ರಿಂದ ಭಾಗಿಸ್ಬಿಡ್ಬೇಕು, ಇಲ್ಲ ಅದು ಬೆಸ ಸಂಖ್ಯೆ ಆಗಿದ್ದರೆ ಕೂಡಿ ನೋಡಬೇಕು, 3ರ ಭಾಜ್ಯತೆ ನೋಡಬೇಕು, ನೆಕ್ಸ್ಟು 5ರ ಭಾಜ್ಯತೆ ನೋಡಬೇಕು, ನೆಕ್ಸ್ಟು 7ರ ಭಾಜ್ಯತೆ ನೋಡ್ಬೇಕು. ಈ ರೀತಿ ನಾವು ಬೆಸ ಸಂಖ್ಯೆಗಳದ್ದು ನೋಡ್ಕೊಳ್ತಾ ಹೋಗ್ಬೇಕು. ಸರಿ ಸಂಖ್ಯೆ ಆದರೆ 2ರಿಂದ ಭಾಗಿಸ್ಬೇಕು. ಈಗ ಬಂದಿರತಕ್ಕಂಥ ಸಂಖ್ಯೆಗಳಲ್ಲಿ ನಾವು ಏರಿಕೆ ಕ್ರಮದಲ್ಲಿ ಬರೆದಾಗ 5 × 7 × 11 × 13, ಇದು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ನೆಕ್ಸ್ಟ್ 7429ನ್ನು ನಾವು ಇದು ಬಹಳ ಯೋಚನೆ ಮಾಡಿ ಇದನ್ನು ಮಾಡಬೇಕಾಗುತ್ತೆ. ಯಾಕಂದರೆ 17ರಿಂದ 19ರಿಂದ 23ರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆ ಇದು. 17 4 17 ನಾಲ್ಕಲ್ಲಿ 68, 74ರಾಗ 68 ಹೋದ್ರಿಂದ 6 ಉಳಿತು, ಪಕ್ಕದಾಗ 2 ಐತೆ, 62 ಆಯಿತು. 17 3 51, 62ರಾಗೆ 51 ಹೋದರೆ 11 ಉಳಿತು, ಪಕ್ಕದಾಗ 9 ಐತು, 119 ಆಯಿತು. 17 ಏಳೇ 119. ನೆಕ್ಸ್ಟ್ 19ರಿಂದ 19 ಎರಡಲೇ 38, ಇನ್ನು 43 38 ಹೋದ್ರಿಂದ 5 ಉಳಿತು, ಪಕ್ಕದಾಗ 7 ಐತೆ, 57 ಆಯಿತು. 19 ಮೂರಲೆ 57. 23 ಅಂತಕ್ಕಂಥದ್ದು ಸ್ವತಃ ಅದು ಅವಿಭಾಜ್ಯ ಸಂಖ್ಯೆ. 23 ಒಂದಲೇ 23. 17 × 19 × 23, ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ದೇವೆ. ನೆಕ್ಸ್ಟ್ ಎರಡನೇ ಲೆಕ್ಕ ಓದೋಣ. ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಾಸಾಅ ಮತ್ತು ಮಸಾಅಗಳನ್ನು ಕಂಡುಹಿಡಿದು ಲಾಸಾಅ ಇಂಟು ಮಸಾಅ is equal to ಆ ಎರಡೂ ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಈಗ ನಾವು ಇವೆರಡು ಸಂಖ್ಯೆಗಳನ್ನು ಮೊದಲ ಗುಣಲಬ್ಧವನ್ನು ಕಂಡುಹಿಡಿಯೋಣ, ಗುಣಿಸೋಣ. ಗುಣಿಸೋಕೆ ನಿಮ್ಗಾಗಲೇ ಬರ್ತದೆ, 3 4ನೇ ಕ್ಲಾಸ್ನಲ್ಲಿ ಕಲ್ತಿರ್ತಕ್ಕಂಥ ಲೆಕ್ಕಗಳು. ಇದಾದಮೇಲೆ ಲಾಸಾಅ ಮತ್ತು ಮಸಾಅ ಕಂಡುಹಿಡಿಯೋಣ. ಇದನ್ನು ಕೂಡ 6ನೇ ಕ್ಲಾಸು 5ನೇ ಕ್ಲಾಸ್ನಲ್ಲಿ ಕೂಡ ನೀವು ಕಲ್ತಿರ್ತೀರಿ. ಹಾಗಾಗಿ ಇವು 10ನೇ ಕ್ಲಾಸ್ ಲೆಕ್ಕಗಳು ಅಂತಲೇ ತಿಳ್ಕೊಬೇಡ್ರಿ. ಈಗ 26 ಮತ್ತು 91ನ್ನು ನಾವು ಗುಣಿಸೋಣ. ಒಂದು ಬಿಡಿ ಬಿಡಿಯಾದ ಅಂಕಿಯಲ್ಲಿ 1 6 6, 1 2 2, 9 6 54, ದಶಕ 5, 9 2 18, 18 3 18 5 23, 6 6 3 2. ಇದು ಎರಡು ಸಂಖ್ಯೆಗಳ ಗುಣಲಬ್ಧ ಆಯಿತು. ಈಗ ಮಾಸ ಕಂಡುಹಿಡಿಯೋಣ. ಮೊದಲೇ ಮಾಸ ಲಾಸ ಎರಡೂ ಕೂಡ ಒಂದೇ ವಿಧಾನದಲ್ಲಿ ಕಂಡುಹಿಡಿಬೋದು. ಇವೆರಡೂ ಸಂಖ್ಯೆಗಳನ್ನು ನಾವು ಬರ್ಕೊಂಡ್ವಿ. ಇವೆರಡೂ ಸಂಖ್ಯೆಗಳು ಯಾವ ಒಂದೇ ಮಗ್ಗಿಯಿಂದ ಭಾಗ ಆಗ್ತವೆ ಭಾಗಿಸ್ಬೇಕು. ಇವೆರಡು 13 ಮಗ್ಗಿಯಿಂದ ಭಾಗ ಆಗ್ತವೆ. 13 2 26, 13 7 91. ಈಗ ಕಾಮನ್ನಾಗಿ ಇವೆರಡನ್ನೂ ಭಾಗಿಸಿರ್ತಕ್ಕಂಥ ಸಂಖ್ಯೆ 13. ಮತ್ತು ಇವೆರಡು ಸಂಖ್ಯೆಗಳನ್ನು ಯಾವುದೇ ಒಂದು ಮಗ್ಗಿ ಭಾಗ ಆಗಲ್ಲ, ಹಾಗಾಗಿ ಒಂದನ್ನು ಬಿಟ್ಟು ಭಾಗ ಆಗಲ್ಲ. ಹಾಗಾಗಿ 13 ಮಾಸ. ಮಾಸ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ, ಅಂದರೆ ಇವೆರಡೂ ಸಂಖ್ಯೆಗಳನ್ನು ಭಾಗಿಸ್ತಕ್ಕಂಥ ದೊಡ್ಡ ಸಂಖ್ಯೆ, ಅತಿ ದೊಡ್ಡ ಸಂಖ್ಯೆ. ಮಹತ್ತಮ ಅಂದರೆ ದೊಡ್ಡದು. 13 ಅಂತಕ್ಕಂಥದ್ದು ಒಂದು ಇನ್ನೊಂದು ಭಾಗಿಸುತ್ತೆ, ಒಂದು ಭಾಗಿಸುತ್ತೆ ಇವೆರಡನ್ನು. ಅದನ್ನ ಬಿಟ್ಟರೆ 13 ಅಂತಕ್ಕಂಥದ್ದು ದೊಡ್ಡದು, ಮಾಸ 13. ಈಗ ಲಾಸ ಕಂಡುಹಿಡಿಬೇಕಂದ್ರೆ ಈ ಕಾಮನ್ ಆಗಿರ್ತಕ್ಕಂಥ ಮಾಸ ಅದ್ರ ಜೊತೆಗೆ 8 2 7 ಇವೆರಡೂ ಕೂಡ ಗುಣಿಸ್ಬೇಕು. ಇವು ಮೂರೂ ಗುಣಿಸ್ಬೇಕು. 13 ಇಂಟು 2 ಇಂಟು 7, 2 7 14, 14 3 14 3 42, 42 ಕ್ರೀಡೆಗೆ ದಶಕ 4, 14 1 14, 14 4 18, 182 ಲಾಸ, LCM ಅಂತಾರೆ ಇಂಗ್ಲೀಷ್ನಾಗೆ. ಲಾಸಾನು ಕಂಡಿದ್ವಿ, ಮಾಸಾನು ಕಂಡಿದ್ವಿ. ಇವೆರಡರ ಗುಣಲಬ್ಧ ಗುಣಿಸೋಣ. 182 ಇಂಟು 13 ಗುಣಿಸಿದಾಗ 2366 ಬಂದಿದೆ. ಇವೆರಡೂ ಸಂಖ್ಯೆಗಳ ಗುಣಲಬ್ಧನೂ 2366 ಬಂದಿದೆ. ಹಾಗಾಗಿ ಎರಡೂ ಸಂಖ್ಯೆಗಳ ಗುಣಲಬ್ಧವು ಲಾಸ ಇಂಟು ಮಾಸಾಗೆ ಸಮನಾಗಿದೆ. ಅದೇ ರೀತಿ ಎರಡನೇ ಲೆಕ್ಕ 510 ಮತ್ತು 92 ಇವನ್ನು ಗುಣಿಸೋಣ. ಬಿಡಿಬಿಡಿಯಾದ ಸಂಖ್ಯೆಗಳನ್ನು ಗುಣಿಸಿದಾಗ 46,920 ಬಂದಿದೆ. 510 ಮತ್ತು 92 ಎರಡೂ ಸರಿ ಸಂಖ್ಯೆಗಳು, ಹಾಗಾಗಿ ಎರಡರಿಂದ ಭಾಗ ಆಗ್ತವೆ. 2 2 4, 1 ಉಳಿತು 11 ಆಯಿತು, 2 5 10, ಮತ್ತು 1 ಉಳಿತು 10 ಆಯಿತು, 2 5 10. ನೆಕ್ಸ್ಟ್ 2 4 8, 8 ಹೋಯ್ತು, 1 ಉಳಿತು, ಪಕ್ಕದಾಗ 2 ಐತೆ, 12 ಆಯಿತು, 2 6 12. ಇಲ್ಲಿ ನೋಡ್ರಿ, ಇದು ಸರಿ ಸಂಖ್ಯೆ, ಇದು ಬೆಸ ಸಂಖ್ಯೆ. ಇದು 5ರಿಂದ ಭಾಗ ಆಗುತ್ತೆ, ಇದು 5ರಿಂದ ಭಾಗ ಆಗೋಲ್ಲ. ಇದು 2ರಿಂದ ಭಾಗ ಆಗುತ್ತೆ, ಇದು 2ರಿಂದ ಭಾಗ ಆಗೋಲ್ಲ. ಹಾಗಾಗಿ ಇವೆರಡು ಒಂದೇ ಮಗ್ಗಿಯಿಂದ ಭಾಗ ಆಗೋಲ್ಲ. ಈಗ ಭಾಗಿಸಿದ್ದು ಯಾವುದು? 2. ಇದೇ ಮಾಸ, ಇದು ಮಾಸ.
ಇನ್ನು ಲಾಸ ಅಂದರೆ ಈ ಭಾಗಿಸಿರ್ತಕ್ಕಂಥ ಸಂಖ್ಯೆ ಈ ಉಳಿದಿರ್ತಕ್ಕಂಥ ಎರಡೂ ಸಂಖ್ಯೆಗಳು ಗುಣಿಸ್ಬೇಕು. ಮೂರನ್ನು ಗುಣಿಸಿದಾಗ 2 2 ಇಂಟು 255 510 ಆಯಿತು, ಇಂಟು 46 ಬಿಡಿಬಿಡಿಯಾದ ಅಂಕೆಗಳನ್ನು ಗುಣಿಸ್ಕೊಳ್ರಿ. ಗುಣಿಸಿದ್ದು ಬಂದಿದ್ದು 23,460 ಬಂತು. ಇದು ಲಾಸ. ಲಾಸ ಇಂಟು ಮಾಸ ಗುಣಿಸೋಣ. ಮಾಸ ಎರಡಿದೆ, ಲಾಸ 23,460 ಇದೆ. ಎರಡೂ ಗುಣಿಸಿದಾಗ 46,920 ಬಂತು. ಇವೆರಡೂ ಸಂಖ್ಯೆಗಳನ್ನು ಗುಣಿಸಿದ್ದು ಕೂಡ 46,920 ಇದೆ, ಇದು ಕೂಡ 46,920 ಇದೆ. ಹಾಗಾಗಿ ಎರಡೂ ಸಂಖ್ಯೆಗಳ ಗುಣಲಬ್ಧವು ಲಾಸ ಇಂಟು ಮಾಸಾಗೆ ಸಮನಾಗಿದೆ. ನೆಕ್ಸ್ಟ್ ಮೂರನೇ ಲೆಕ್ಕ 336 ಮತ್ತು 54 ಇವೆರಡನ್ನು ಗುಣಿಸೋಣ. ಮೊದಲು 4ರ ಮಗ್ಗಿಂದ ಗುಣಿಸಿದ್ವಿ, ಆಮೇಲೆ 5ರ ಮಗ್ಗಿಂದ ಗುಣಿಸಿದ್ವಿ. ಇದು ಗುಣಿಸೋದು ನಿಮ್ಗೆ ಆಗಲೇ ಗೊತ್ತು, 4ನೇ ಕ್ಲಾಸಲ್ಲಿ ಕಲ್ತಿರ್ತೀರಿ, 5ನೇ ಕ್ಲಾಸಲ್ಲಿ ಕಲ್ತಿರ್ತೀರಿ, ಅದನ್ನು ಅದಕ್ಕೆ ಹೇಳೋಕ್ಕಾಗ್ತಿಲ್ಲ. ಎಷ್ಟು ಬಂತು? 18,144. ಈಗ ಇವೆರಡೂ ಸಂಖ್ಯೆಗಳನ್ನು ನಾವು ಲಾಸ ಮತ್ತು ಮಾಸ ಕಂಡುಹಿಡಿಯೋಕೆ ಹೋದರೆ ಇವೆರಡೂ ಸಂಖ್ಯೆಗಳು ಸರಿ ಸಂಖ್ಯೆಗಳಾಗಿರೋದ್ರಿಂದ ಎರಡರಿಂದ ಭಾಗಿಸ್ತೀವಿ. 2 ಒಂದಲೇ 2, ಇಲ್ಲಿ 2 ಹೋಯ್ತು, 1 ಉಳಿತು, ಪಕ್ಕದಾಗ 3 ಐತೆ, 13 ಆಯಿತು. 2 ಆರಲೆ 12, ಇನ್ನೂ 1 ಉಳಿತು, ಪಕ್ಕದಾಗೆ 6 ಐತೆ, 16 ಆಯಿತು. 2 ಎಂಟ್ಲೆ 16. ಇದು ಅಷ್ಟೇ, 2 ಎರಡಲೆ 4, 1 ಉಳಿತು, 14 ಆಯಿತು. 2 ಏಳಲೆ 14. ನೋಡಿರಿ, ಇದು 3 ಮಗ್ಗಿಂದ ಭಾಗ ಆಗುತ್ತೆ. ಇದು ಕೂಡ 3 ಮಗ್ಗಿಂದ ಭಾಗ ಆಗ್ಬೋದಾ? ನೋಡಿರಿ, 8 1 9 6 15, 15 3ರಿಂದ ಭಾಗ ಆಗುತ್ತೆ. ಹಾಗಾಗಿ ಬಿಡಿಬಿಡಿಯಾದ ಅಂಕೆಗಳನ್ನು ಕೂಡಿದಾಗ 3ರಿಂದ ಕೂಡಿದ ಮೊತ್ತ 3ರಿಂದ ಭಾಗ ಆಯ್ತಪ್ಪ ಅಂದರೆ 3ರಿಂದ ಭಾಗ ಆಗುತ್ತೆ. 3 ಬಾಧ್ಯತೆ ನೀವು ನೆನ್ಪಿಟ್ಕೊಳ್ರಿ. ಈಗ 3ರಿಂದ ಭಾಗ ಆಗುತ್ತೆ. 3 ಐದಲೇ 15, 16ರಾಗೆ 15 ಹೋದ್ರೆ 1, ಪಕ್ಕದಾಗ 8 ಐತೆ 18, 3 ಆರಲೆ 18, 3 ಒಂಬತ್ತಲೆ 27. ಈಗ ಇವೆರಡು ನೋಡಿರಿ, ಇದು 3ರಿಂದ ಭಾಗ ಆಗುತ್ತೆ ಮತ್ತು 9ರಿಂದ ಭಾಗ ಆಗುತ್ತೆ. ಇವು 3ರಿಂದ 9ರಿಂದ ಭಾಗ ಆಗೋಲ್ಲ, ಯಾಕಂದರೆ 6 5 11, 11 3ರಿಂದ ಭಾಗ ಆಗೋಲ್ಲ. ಇದು 7ರಿಂದ 7 8 56 ಅಥವಾ 8 7 56 ಭಾಗ ಆಗುತ್ತೆ. ಇವೆರಡು ಭಾಗ ಆಗಲ್ಲ. ಹಾಗಾಗಿ ಇವೆರಡು ಭಾಗ ಆಗಲ್ಲ. ಈ ಕಾಮನ್ ಆಗಿರ್ತಕ್ಕಂಥವು ಇವೆರಡನ್ನೂ ಭಾಗಿಸ್ತಕ್ಕಂಥ ಸಂಖ್ಯೆಗಳನ್ನು ನಾವು ಗುಣಿಸ್ಬೇಕು. 2 3 6, ಇದು ಮಾಸ. ನಾವು ಲಾಸ ಕಂಡುಹಿಡಿಬೇಕಂದ್ರೆ 2 3 56 9 ಇವು 4 ಗುಣಿಸ್ಬೇಕು. 4 ಗುಣಿಸಿದ್ವಿ, 2 3 6, 56 ಇಂಟು 9 ಗುಣಿಸಿ 9 6 54 ದಶಕ 5 9 5 45, ಇದು 50. 504ನ್ನು 6ರಿಂದ ಗುಣಿಸಿದರೆ 3024, ಇದು ಲಾಸ. ಲಾಸ ಎಷ್ಟಿದೆ, ಮಾಸ ಎಷ್ಟಿದೆ, ಇವೆರಡನ್ನು ಗುಣಿಸೋಣ. ಲಾಸ ಇಂಟು ಮಾಸ is equal to 3024 into 6 ಗುಣಿಸಿದಾಗ 18,144 ಬಂದಿದೆ. ಇವೆರಡೂ ಸಂಖ್ಯೆಗಳ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಗುಣಲಬ್ಧನೂ 18,144 ಇದೆ. ಇವೆರಡೂ ಸಂಖ್ಯೆಗಳ ಗುಣಲಬ್ಧವು ಲಾಸ ಇಂಟು ಮಾಸಾಗೆ ಸಮನಾಗಿದೆ ಅಂತ ನಾವು ಪ್ರೂವ್ ಮಾಡಿದ್ವಿ. ನೆಕ್ಸ್ಟ್ ಮೂರನೇ ಲೆಕ್ಕ ಓದೋಣ. ಕೆಳಗಿನ ಪೂರ್ಣಾಂಕಗಳ ಲಾಸಾ ಮತ್ತು ಮಾಸಾಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇಲ್ಲಿ ಮೂರು ಲೆಕ್ಕ ಇದಾವೆ. ಇಲ್ಲಿ ಒಂದು ವಿಧಾನ ಹೇಳಿದಾನೆ, ಅವಿಭಾಜ್ಯ ಅಪವರ್ತನ ವಿಧಾನ. ಮೊದಲನೇ ಮೇನನ್ನು ನಾವು ಯಾವ ರೀತಿ ಅವಿಭಾಜ್ಯ ಅಪವರ್ತನಗಳಿಂದ ನಾವು ಭಾಗಿಸಿದ್ವೋ ಅದೇ ರೀತಿ ಈ ಮೂರನ್ನು ಕೂಡ ಭಾಗಿಸಿ ಲಾಸಾ ಮತ್ತು ಮಾಸಾ ಕಂಡುಹಿಡಿಬೇಕು. ಅವಿಭಾಜ್ಯ ಅಪವರ್ತನ ಅಂದರೆ ನಿಮ್ಗೆ ಗೊತ್ತಿದೆ, ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಸಂಖ್ಯೆಯಿಂದ ಭಾಗ ಆಗೋಲ್ಲ. ಈಗ 12ನ್ನು 2ರಿಂದ ಭಾಗಿಸೋಣ. 2 ಅವಿಭಾಜ್ಯ ಅಪವರ್ತನ, 2 6ಲೆ 12, 2 3ಲೆ 6, 3 1ಲೆ 3, 3 3ರಿಂದ ಭಾಗ ಆಗುತ್ತೆ. 3 3ರಿಂದ ಭಾಗಿಸಿ 1 ಬರೋವರೆಗೂ ಭಾಗಿಸ್ಬೇಕು. ನೆಕ್ಸ್ಟ್ 15ನ್ನು ಭಾಗಿಸೋಣ. 3 5ಲೆ 15, 5 1ಲೆ 5. ಇಲ್ಲಿ 1 ಬರೋವರೆಗೂ ಭಾಗಿಸ್ಬೇಕು. 21, 3 7ಲೆ 21, 7 1ಲೆ 7. ಈಗ 12ನ್ನ ಭಾಗಿಸಿರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳು 2 × 2 × 3. 15ನ್ನು ಭಾಗಿಸಿರ್ತಕ್ಕಂಥವು 3 × 5. 21ನ್ನು ಭಾಗಿಸಿರ್ತಕ್ಕಂಥವು 3 × 7. ಈ ಮೂರರಲ್ಲೂ ಕಾಮನ್ ಆಗಿರೋದು ಒಂದು ಸಾಮಾನ್ಯವಾಗಿರ್ತಕ್ಕಂಥದ್ದು 3. ಇದರಲ್ಲೂ 3 ಇದೆ, ಇದರಲ್ಲೂ 3 ಇದೆ, ಅದರಲ್ಲೂ 3 ಇದೆ. ಅದೇ 3 ಮಾಸ. 12, 15 ಮತ್ತು 21ರ ಮಾಸ 3. ಈಗ ಲಾಸ ಏನು? ಈಗ 2 ಎಷ್ಟು ಸರಿ ಇದ್ದಾವೆ? 2 ಸತಿ ಗುಣಿಸಿದರೆ 2ರ ಘಾತ 2 ಆಗುತ್ತೆ. ಅದನ್ನು ಕೂಡ ಬರ್ಕೋಬೇಕು ಲಾಸ. ಇದು 3 ಅಂತಕ್ಕಂಥದ್ದು ಅದರ ಘಾತ ಎಷ್ಟಿದೆ? ಇದು 1, ಇದು 1, ಇದು 1. ಒಂದು ಸತಿ ನಾವು ತಗೋಬೇಕು. 3ರ ಘಾತ 1. 5 ಒಂದರಲ್ಲೇ ಬಂದಿದೆ, ಅದನ್ನು ಬಿಡೋಂಗಿಲ್ಲ. 5ರ ಘಾತ 1, 7ರ ಘಾತ 1. ಲಾಸ ಕಂಡುಹಿಡಿಬೇಕಂದ್ರೆ ಎಲ್ಲ ಸಂಖ್ಯೆಗಳನ್ನು ತಗೋಬೇಕು, ಜೊತೆಗೆ ಘಾತ ಇವುಗಳನ್ನು ಘಾತದಲ್ಲಿ ಇಟ್ಕೋಬೇಕು. 2ರ ಘಾತ 2 ಇಂಟು 3ರ ಘಾತ 1 ಆಯಿತು. ಇದು 3ರ ಘಾತ 1 ಇಂಟು 5ರ ಘಾತ 1 ಆಯಿತು. ಇದು 3ರ ಘಾತ 1, ಇದು 7ರ ಘಾತ 1 ಆಯಿತು. ಘಾತ ಯಾವ್ದು ಜಾಸ್ತಿ ಇದೆಯೋ ಅದನ್ನು ತಗೋಬೇಕು. 2ರ ಘಾತ 2 ತಗೊಂಡ್ವಿ, 3ರ ಘಾತ 1 ತಗೊಂಡ್ವಿ. ಎಷ್ಟು ಸಾರಿನಾರು ಬರಲಿ ಒಂದು ಸತಿ ತಗೋಬೇಕು. 5ರ ಘಾತ 1ನ್ನು ತಗೊಂಡ್ವಿ, 7ರ ಘಾತ 1ನ್ನು ತಗೊಂಡ್ವಿ. ಈಗ ಗುಣಿಸೋಣ. 2ರ ಘಾತ 2 ಅಂದರೆ 2ನ್ನು 2 ಸತಿ ಗುಣಿಸ್ಬೇಕು. 2 2 4, 3 5 15. ಇದು ಘಾತ 1 ಅಂದರೆ 3 ಅಂತಲೇ ತಿಳ್ಕೊಳ್ರಿ. ಇದು 5 ಅಂತ ತಿಳ್ಕೊಬೇಕು. 3 5 15 ಇಂಟು 7, 7 4 28 ಇಂಟು 15, 15 8 40 ದಶಕ ಅಲ್ಲ, 15 8 120, 120ಕ್ಕೆ 0 ದಶಕ 12, 15 2 30, 30 1 12, 420. ಲಾಸ 420. ಮಾಸ ಎಷ್ಟು? 3.
ಈಗ ಎರಡನೇ ಲೆಕ್ಕ 17, 23 ಮತ್ತು 29 ಇವು ಮೂರೂ ಕೂಡ ಅವಿಭಾಜ್ಯ ಅಪವರ್ತನಗಳು. ಅಂದರೆ ಬೇರೆ ಸಂಖ್ಯೆಗಳಿಂದ ಅವು ಭಾಗ ಆಗಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಆಗ್ತವೆ. ಆದುದರಿಂದ ಇವುಗಳ ಮಾಸ 1, ಅಂದರೆ ಒಂದು ಮಾತ್ರ ಇವು ಮೂರನ್ನು ಭಾಗಿಸ್ತಕ್ಕಂಥ ಸಂಖ್ಯೆ. ಲಾಸ ಕಂಡುಹಿಡಿಯೋಣ. ಲಾಸ ಅಂದರೆ ಅವಿಭಾಜ್ಯ ಅಪವರ್ತನಗಳು ಆಗಿರೋದ್ರಿಂದ ಇವು ಮೂರನ್ನು ಕೂಡ ನಾವು ಗುಣಿಸ್ಬೇಕು. 17 ಇಂಟು 23 ಇಂಟು 29. 17 ಮತ್ತು 23ನ್ನ ಗುಣಿಸಿದಾಗ 17 3 51, 51ಕ್ಕೆ 1 ದಶಕ 5, 17 2 34, 34 5 39, 391 ಇಂಟು 29. ಇದನ್ನು ಬಿಡಿಬಿಡಿಯಾದ ಅಂಕಿ 9ರಿಂದ ಗುಣಿಸಿದ್ವಿ, ಆಮೇಲೆ 2ರಿಂದ ಗುಣಿಸಿದಾಗ 10,709 ಬಂದಿದೆ. ಇದೇ ಲಾಸ. ನೋಡಿರಿ, ಮಾಸ ಅಂದರೆ ಭಾಗಿಸ್ತಕ್ಕಂಥ ಸಂಖ್ಯೆ, ಲಾಸ ಅಂದರೆ ಇವನ್ನ ಗುಣಿಸಿ ಬರೀಬೇಕು. ನೆಕ್ಸ್ಟ್ ಮೂರನೇ ಲೆಕ್ಕ, ಇದು ಮೂರನೇದು. 8, 9, 25. 8ನ್ನ ನಾವು 2ರಿಂದ ಭಾಗಿಸೋಣ. 2 4 8, 2 2 4, 2 1 2. ನೆಕ್ಸ್ಟ್ 9ನ್ನು 3 3 9, 3 1 3. ನೆಕ್ಸ್ಟ್ 25ನ್ನು 5 5 25, 5 5 25. 8ನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ 2 3 ಸತಿ ಬಂದಿರೋದ್ರಿಂದ 2 ಇಂಟು 2 ಇಂಟು 2 2ರ ಘಾತ 3. 9ನ್ನು 3 3ನ್ನ 2 ಸತಿ ಗುಣಲಬ್ಧವಾಗಿ ಬರಿಬೋದು. 3 ಇಂಟು 3 3ರ ಘಾತ 2. ಅದೇ ರೀತಿ 25ನ್ನು 5ರ ಘಾತ 2 ಅಂತ ಬರ್ತೀವಿ. ಈಗ ಈ ಮೂರರಲ್ಲೂ ಕಾಮನ್ ಆಗಿರ್ತಕ್ಕಂಥ ಸಂಖ್ಯೆಗಳು ಯಾವುವು ಇಲ್ಲದ್ರಿಂದ ಮಾಸ ಒಂದಾಗಿರುತ್ತೆ. ಅಂದರೆ ಈ ಮೂರನ್ನು ಭಾಗಿಸ್ತಕ್ಕಂಥ ಸಂಖ್ಯೆಗಳು ಯಾವುವು ಇಲ್ಲ, ಹಾಗಾಗಿ ಮಾಸ 1. ಲಾಸ ಯಾವುದು? ಈ ಎಲ್ಲವನ್ನು ತಗೋಬೇಕು. 2ರ ಘಾತ 3, 3ರ ಘಾತ 2, 5ರ ಘಾತ 2, ಇವು ಮೂರನ್ನು ತಗೊಂಡು ಗುಣಿಸ್ಬೇಕಾಗುತ್ತೆ. 8 ಇಂಟು 9 ಇಂಟು 25, 8 9 72 ಇಂಟು 25, 25 2 50ಕ್ಕೆ 0 ದಶಕ 5, 25 7 175, 175 1 5 180, 1800 ಲಾಸ. ಈಗ ನಾಲ್ಕನೇ ಲೆಕ್ಕವನ್ನು ಓದೋಣ. 306 657 ರ ಮಾಸ 9, ಆದರೆ ಅವುಗಳ ಲಾಸಾವನ್ನು ಕಂಡುಹಿಡಿಯಿರಿ. ಇಲ್ಲಿ ಬಹಳ ಸುಲಭವಾಗಿ ಇವೆರಡನ್ನೂ ಕೂಡ 9 ಭಾಗ ಮಾಡುತ್ತೆ, ಭಾಗಿಸುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ನಾವು ಭಾಗಿಸ್ಬಿಟ್ರೆ ನಮಗೆ ಲಾಸ ಕಂಡುಹಿಡಿಯೋಕೆ ಒಂದು ದಾರಿ ಸಿಗುತ್ತೆ. 306ನ್ನು ಮತ್ತು 657ನ್ನ 9ರಿಂದ ಭಾಗಿಸ್ಬೋದು. ಅಂದರೆ ಮಾಸ 9 ಅಂತ ಅವರೇ ಲೆಕ್ಕದಲ್ಲಿ ಕೊಟ್ಟಿರೋದೆ. ಹಾಗಾಗಿ 9ರಿಂದ ಇವೆರಡೂ ಸಂಖ್ಯೆ ಭಾಗ ಆಗ್ತವೆ. 9 3 27, 30ರಾಗ 27 ಅಂದರೆ 3 ಉಳಿತು, 6 ಪಕ್ಕದಾಗೈತೆ 36 ಆಯಿತು. 9 4 36, ಕಾಮ 9 7 63, 65ರಾಗ 63 ಹೋದರೆ ಇನ್ನು 2 ಉಳಿತು, 27 ಆಯಿತು. 9 3 27. ಈಗ ಮಾಸ ಅಂತಂದೇಳಿ ಕೊಟ್ಟಿರೋದ್ರಿಂದ 9, ಮತ್ತು ಇವೆರಡೂ ಭಾಗ ಆಗಲ್ಲ. ಹಾಗಾಗಿ ನಾವು ಲಾಸವನ್ನು ಕಂಡುಹಿಡಿಯೋದಕ್ಕೆ ಇವು ಮೂರು ಸಂಖ್ಯೆಗಳನ್ನು ನಾವು ಗುಣಿಸ್ಬೇಕು. 9 ಇಂಟು 34 ಇಂಟು 73. ಇಲ್ಲಿ 9 4 36ಕ್ಕೆ 6, ದಸ್ಕ 3, 9 3 27, 3 30 ಇಂಟು 73. 306 ಇಂಟು 73ನ ನಾವು ಗುಣಿಸೋಣ. 3ರಿಂದ ಮೊದಲೇ ಗುಣಿಸ್ಬೇಕು, ಆಮೇಲೆ 7ರಿಂದ ಗುಣಿಸಿದಾಗ 22,338 ಲಾಸ ಸಿಕ್ತು. ಲಾಸ ಕಂಡುಹಿಡಿರಿ ಅಂತ ಹೇಳಿದರೆ ಲಾಸ ನಾವು ಕಂಡುಹಿಡಿದ್ವಿ. ನೆಕ್ಸ್ಟ್ ಐದನೇ ಲೆಕ್ಕವನ್ನು ಓದೋಣ. ಎನ್ the ಯಾವುದೇ ಬೆಲೆಗೆ 6ರ ಘಾತ ಎನ್ ಇದು 0ಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಎನ್ ಸ್ವಾಭಾವಿಕ ಸಂಖ್ಯೆ ಅಂದರೆ 1, 2, 3, 4 ಇವೇ ಸ್ವಾಭಾವಿಕ ಸಂಖ್ಯೆಗಳು. ಎನ್ ಬದಲಿಗೆ 1 ಹಾಕೋಣ. 6ರ ಘಾತ 1 6, ಅದ್ರ ಬೆಲೆ 6. ನೆಕ್ಸ್ಟ್ 6ರ ಘಾತ 2 ಹಾಕಿದರೆ 6 ಇಂಟು 6, 6 6ಲೆ 36. ನೆಕ್ಸ್ಟ್ 6ರ ಘಾತ 3 ಹಾಕಿದರೆ 6 ಇಂಟು 6 ಇಂಟು 6 216 ಆಗುತ್ತೆ. ಅಂದರೆ ಅದ್ರ ಬೆಲೆ 0 ಆಗೋಲ್ಲ. ಇಲ್ಲೇನು ಹೇಳಿದಾನೆ, 6ರ ಘಾತ ಎನ್ ಇದು 0ಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ ಅಂತ ಹೇಳಿದಾನೆ. ಬಿಡಿ ಸ್ಥಾನದಲ್ಲಿ 0 ಬರ್ತಾ ಇಲ್ಲ, ಇಲ್ಲಿ 0 ಬರ್ತಾ ಇಲ್ಲ. ಅದೇ ಅದ್ರ ಜೊತೆಗೆ ಇಲ್ಲಿ ಏನು ಹೇಳಿದಾನಂದರೆ ಯಾವುದೇ ಸಂಖ್ಯೆ 0ಯಿಂದ ಕೊನೆ ಆದರೆ ಅದು 10ರಿಂದ ಭಾಗ ಆಗುತ್ತೆ. ಈಗ 10ರಿಂದ ಭಾಗ ಆಗುತ್ತೆ ಅಂದರೆ 10ರ ಅಪವರ್ತನಗಳು 2 ಇಂಟು 5, 2 ಐದಲೇ 10 ಆಗುತ್ತೆ. ಅಂದರೆ ಆ ಸಂಖ್ಯೆ 2 ಮತ್ತು 5ಗಳನ್ನು ಅವಿಭಾಜ್ಯ ಅಪವರ್ತನವಾಗಿ ಹೊಂದಿರಬೇಕು. ಈಗ 6ರ ಘಾತ ಎನ್ ಅಂದರೆ 6ರಲ್ಲಿ ನಾವು ಅವಿಭಾಜ್ಯ ಅಪವರ್ತನಗಳು ನೋಡಿದರೆ 2 ಇಂಟು 3 ಇದೆ, ಆದರೆ 5 ಇಲ್ಲ. 5 ಇದ್ದಿದ್ದರೆ ಇದು 0ಯಿಂದ ಕೊನೆಗೊಳ್ತಾ ಇತ್ತು. ಹಾಗಾಗಿ 5 ಇಲ್ಲಲ್ಲ, ಹಾಗಾಗಿ 6ರ ಘಾತ ಎನ್ ಯಾವುದೇ ಬೆಲೆಗೆ 6ರ ಘಾತ ಎನ್ 0ಯಿಂದ ಕೊನೆಯಾಗೋದಿಲ್ಲ. ನೆಕ್ಸ್ಟ್ ಆರನೇ ಪ್ರಶ್ನೆ, 7 ಇಂಟು 11 ಇಂಟು 13 ಪ್ಲಸ್ 13 ಮತ್ತು 7 ಇಂಟು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಇಂಟು 1 ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆ, ಏಕೆ ವಿವರಿಸಿ. ಈಗ ಸಂಖ್ಯೆಗಳಲ್ಲಿ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ, ಜೊತೆಗೆ ಸಂಯುಕ್ತ ಸಂಖ್ಯೆಗಳು ಅಥವಾ ವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ಇವು ಸಂಯುಕ್ತ ಸಂಖ್ಯೆಗಳು ಅಂದರೆ ಇವು ಅವಿಭಾಜ್ಯ ಸಂಖ್ಯೆಗಳಲ್ಲ ಅಂತಂದೇಳಿ ನಾವು ಪ್ರೂವ್ ಮಾಡಬೇಕು. ಈಗ ಎರಡರಲ್ಲೂ 13 ಇರೋದ್ರಿಂದ 13ನ್ನು ನಾವು ಕಾಮನ್ ಆಗಿ ಹೊರಗಡೆ ತಗೊಂಡ್ರೆ 7 ಇಂಟು 11, 11 7 77 ಅಲ್ಲಿ ಉಳಿತತೆ, 13 ಹೊರಗೆ ಬಂದಿರುತ್ತೆ ಇಲ್ಲಿ, ಪ್ಲಸ್ ಇಲ್ಲೂ ಕೂಡ 13 ಹೊರಗೆ ಬಂದರೆ ಇಲ್ಲಿ 1 ಉಳಿತು, 77 1 78, 13 ಇಂಟು 78. ಮತ್ತು 78ನ್ನು ನಾವು ಅವಿಭಾಜ್ಯ ಅಪವರ್ತನಗಳಿಂದ ಭಾಗಿಸ್ಕೊಂತ ಹೋದರೆ ನಾವು 2ರ ಘಾತ 3 ಸಿಗುತ್ತೆ, 3ರ ಘಾತ 2 ಸಿಗುತ್ತೆ. ಅಂದರೆ ಇಷ್ಟು ಸಂಖ್ಯೆಗಳು ನಮಗೆ ಇಷ್ಟು ಸಂಖ್ಯೆಗಳ ಗುಣಲಬ್ಧವಾಗಿ ಈ ಒಂದು ಸಂಖ್ಯೆ ನಮಗೆ ಸಿಗ್ತಾ ಇದೆ. ಹಾಗಾಗಿ ಈ ಮೇಲಿನ ಎರಡೂ ಸಂಖ್ಯೆಗಳಲ್ಲಿ ಒಂದು ಮತ್ತು ಅದೇ ಸಂಖ್ಯೆಯ ಹೊರತಾಗಿ ಬೇರೆಯ ಅಪವರ್ತನಗಳನ್ನು ಕೂಡ ಹೊಂದಿವೆ. ಅಂದರೆ 13 ಕೂಡ ಅಪವರ್ತನನೇ, 2ರ ಘಾತ 3 ಅಂದರೆ 2ನ್ನ 3 ಸತಿ 2 ಇರ್ತಕ್ಕಂಥದ್ದು ಅಪವರ್ತನ ಆಗಿದೆ. 3ರ ಘಾತ 2 ಅಂದರೆ 3 ಕೂಡ 2 ಸತಿ ಇರ್ತಕ್ಕಂಥ ಅಪವರ್ತನ ಆಗಿದೆ. ಜೊತೆಗೆ ಎರಡನೇ ಲೆಕ್ಕ ಕೂಡ ನಾವು 5ನ್ನು ಹೊರಗಡೆ ತಗೊಂಡ್ರೆ ಏಳಾರ್ಲೆ 42 ಇಂಟು ನಾಲ್ಕು ಮೂರಲೆ 12, 12 ಎರಡು 24 ಪ್ಲಸ್ ಇಲ್ಲಿ 5 ಹೊರಗೆ ತಗೊಂಡಿವಿ, 1 ಉಳಿತು. ಇವೆರಡನ್ನು ಮತ್ತೆ ಗುಣಿಸೋಣ. 1008 ಪ್ಲಸ್ 1 ಆಗುತ್ತೆ. 1008 ಪ್ಲಸ್ 1 1009. ಅಂದರೆ ಇವೆರಡೂ ಸಂಖ್ಯೆಗಳ ಗುಣಲಬ್ಧವಾಗಿ ಈ ಸಂಖ್ಯೆ ಇದೆ. ಹಾಗಾಗಿ 5 ಒಂದು ಅಪವರ್ತನ, 1009 ಕೂಡ ಒಂದು ಅಪವರ್ತನ. ಹೀಗೆ ಅವಿಭಾಜ್ಯ ಬೇರೆ ಬೇರೆ ಅವಿಭಾಜ್ಯ ಅಪವರ್ತನಗಳ ಹೊಂದಿರತಕ್ಕಂಥ ಈ ಮೇಲಿನ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು ಅನ್ನೋದರಲ್ಲಿ ಏನು ಸಂಶಯವಿಲ್ಲ. ಇವು ಅವಿಭಾಜ್ಯ ಸಂಖ್ಯೆಗಳಲ್ಲ. ಅವಿಭಾಜ್ಯ ಸಂಖ್ಯೆಗಳಾಗಿದ್ದರೆ ಇದರಲ್ಲಿ ಬೇರೆ ಸಂಖ್ಯೆಗಳಾಗಿ ಅಪವರ್ತನಗಳು ಇರ್ತಾ ಇರಲಿಲ್ಲ. ಏಳನೇ ಪ್ರಶ್ನೆ ಓದೋಣ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? ಈಗ ಒಂದು ಕ್ರೀಡಾಂಗಣ ಅಂತ ಒಂದು ಸುಮ್ಮನೆ ಒಂದು ಸ್ಕೆಚ್ ಹಾಕೊಳ್ಳೋಣ. ಅದ್ರ ಸುತ್ತ ಒಂದು ದಾರಿ ಇದೆ. ಈ ಒಂದು ಪಾಯಿಂಟಿಂದ ಅವರು ಹೊರಡ್ತಾರೆ. ಈಗ ಸೋನಿಯಾ ಒಂದು ಸುತ್ತು ಹಾಕಿ ಬರೋಕ್ಕೆ 18 ನಿಮಿಷ ತಗೊಳ್ತಾಳೆ. ರವಿ ಪೂರ್ತಿ ಒಂದು ಸುತ್ತು ಹಾಕಿ ಬರೋಕ್ಕೆ 12 ನಿಮಿಷ ತಗೊಳ್ತಾನೆ. ಇವಾಗ ನಾವು ಒಂದು ಟೇಬಲ್ ಮಾಡ್ಕೊಳ್ಳೋಣ. ಸುತ್ತುಗಳು ಈಗ ಒಂದನೇ ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು. ಸೋನಿಯಾ ಒಂದನೇ ಸುತ್ತಿಗೆ 18 ನಿಮಿಷ ತಗೊಳ್ತಾಳೆ ಒಂದು ಸುತ್ತು ಹಾಕೋಕ್ಕೆ. ಎರಡು ಸುತ್ತು ಹಾಕಿ ಬರೋಕ್ಕೆ 36 ನಿಮಿಷ, ಮೂರು ಸುತ್ತು ಹಾಕಕ್ಕೆ ಬರೋಕ್ಕೆ 54 ನಿಮಿಷ. ಇದು 18 ಮಗ್ಗಿ ಥರ ಇದೆ. 18 1 18, 18 2 36, 18 3 54. ಅದೇ ರೀತಿ ರವಿ ಒಂದು ಸುತ್ತು ಸುತ್ತದ ಅಂದರೆ 12 ನಿಮಿಷಕ್ಕೆ ಒಂದು ಸುತ್ತು, ಎರಡು ಸುತ್ತು ಸುತ್ತ ಅಂದರೆ 12 12 24, ಮೂರು ಸುತ್ತಿಗೆ 36. ಅಂದರೆ ಇವನು ರವಿ ಅಂತಕ್ಕಂಥವನು ಮೂರು ಸುತ್ತು ಹಾಕಿ 36 ನಿಮಿಷಕ್ಕೆ ಇಲ್ಲಿಗೆ ಬಂದಿದ್ದಾನೆ ಆರಂಭಿಕ ಪಾಯಿಂಟಿಗೆ. ಅದೇ ಸೋನಿಯಾ ಎರಡು ಸುತ್ತು ಹಾಕಿ 36 ನಿಮಿಷಕ್ಕೆ ಇಲ್ಲಿಗೆ ಬಂದಾಳೆ. ಅಂದರೆ ಅವರಿಬ್ಬರು 36, ಇಬ್ಬರು ಏಕಕಾಲದಲ್ಲಿ ಆರಂಭಿಸಿದರೆ 36 ನಿಮಿಷಗಳಲ್ಲಿ ಸೋನಿಯಾ ಮತ್ತು ರವಿ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ. ಅಂದರೆ ಸ್ಟಾರ್ಟಿಂಗ್ ಪಾಯಿಂಟ್ ಅವ್ರು ಹೊರಟರು, ಇವಳು ಸೋನಿಯಾ ಎರಡನೇ ಸುತ್ತಿಗೆ 36 ನಿಮಿಷ ಆಗಿದೆ. ಅಷ್ಟರಲ್ಲಿ ರವಿ 3 ಸುತ್ತು ಹಾಕಿ, ಸುತ್ತುಗಳು ಬೇಡ ನಮಗೆ, 36 ನಿಮಿಷದಲ್ಲಿ, ಅಲ್ಲ 36ನೇ ನಿಮಿಷದಲ್ಲಿ ಅವರಿಬ್ಬರೂ ಕೂಡ ಮತ್ತೆ ಸಂಧಿಸಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿಗೆ ಈ ಅಭ್ಯಾಸ 1.1 ಮುಗಿತು. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 1.2 ಮಾಡೋಣ ಮಕ್ಕಳೇ.